ರಿಟರ್ನ್ ಬರ್ತಾ ಇದ್ದಾರೆ ಸರ್ ಇವಾಗ.
ರಿಟರ್ನ್ ಬರ್ತಾ ಇದ್ದಾರೆ ಸರ್.
ನೋಡಿ, Prajwal Revanna ಪ್ರಕರಣದಲ್ಲಿ ನಮ್ಮ ನಿಲುವು ಭಾಳ ಸ್ಪಷ್ಟವಾಗಿದೆ. ಅವರು ಬರಬೇಕು, ಕಾನೂನಿನ ಪ್ರೊಸೆಸ್ಗೆ ಒಳಗಾಗಬೇಕು, ಕಾನೂನಿನ ಪ್ರಕಾರ ಏನು ವಿಚಾರಣೆ ಆಗಬೇಕು, ಸ್ಟ್ರಿಕ್ಟಾಗಿ ವಿಚಾರಣೆ ಆಗಬೇಕು, ತಪ್ಪಿಸಿದ್ರು ಎಲ್ಲರಿಗೂ ಕೂಡ ಅತಿ ದೊಡ್ಡ ಪ್ರಮಾಣದ ಶಿಕ್ಷೆ ಆಗಬೇಕು ಅನ್ನುವಂಥದ್ದು ಭಾಳ ಸ್ಪಷ್ಟವಾಗಿದೆ. ಎಷ್ಟು ಆ ಹೇಯ ಕೃತ್ಯ ಮಾಡಿದಾರೋ ಅಷ್ಟೇ ಹೇಯ ಕೃತ್ಯನ ಪ್ರಚಾರ ಮಾಡಿರುವಂಥದ್ದು ಕೂಡ ಅಷ್ಟೇ ಕಾನೂನು ಅಡಿಯಲ್ಲಿ ತಪ್ಪಿದೆ. ಆದ್ದರಿಂದ SIT ಎರಡನ್ನೂ ಕೂಡ ಗಂಭೀರವಾಗಿ ತೆಗೆದುಕೋಬೇಕು. ಅದನ್ನು ಮಾಡ್ತಾಯಿಲ್ಲ, ಇದನ್ನು ಮಾಡ್ತಾಯಿಲ್ಲ. SIT ಬರೀ ದಿನನಿತ್ಯ ಒಂದೊಂದು ಸುದ್ದಿಗಳನ್ನು ಬಿಡುತ್ತಾ ಅದು ಜೀವಂತವಾಗಿಡೋ ಪ್ರಯತ್ನ ಮಾಡ್ತಾಯಿದೆ.
ಸರ್, ಅವ್ರಿಗೆ ಬೇಲ್ ಆಗಿದೆ ಸರ್. ರಿಟರ್ನ್ ಬರ್ತಾ ಇದ್ದಾರೆ ಸರ್ ಇವಾಗ.
ರಿಟರ್ನ್ ಬರ್ತಾ ಇದ್ದಾರೆ ಸರ್.
ನೋಡಿ, Prajwal Revanna ಪ್ರಕರಣದಲ್ಲಿ ನಮ್ಮ ನಿಲುವು ಭಾಳ ಸ್ಪಷ್ಟವಾಗಿದೆ. ಅವರು ಬರಬೇಕು, ಕಾನೂನಿನ ಪ್ರೊಸೆಸ್ಗೆ ಒಳಗಾಗಬೇಕು, ಕಾನೂನಿನ ಪ್ರಕಾರ ಏನು ವಿಚಾರಣೆ ಆಗಬೇಕು, ಸ್ಟ್ರಿಕ್ಟಾಗಿ ವಿಚಾರಣೆ ಆಗಬೇಕು, ತಪ್ಪಿಸಿದ್ರು ಎಲ್ಲರಿಗೂ ಕೂಡ ಅತಿ ದೊಡ್ಡ ಪ್ರಮಾಣದ ಶಿಕ್ಷೆ ಆಗಬೇಕು ಅನ್ನುವಂಥದ್ದು ಭಾಳ ಸ್ಪಷ್ಟವಾಗಿದೆ. ಎಷ್ಟು ಆ ಹೇಯ ಕೃತ್ಯ ಮಾಡಿದಾರೋ ಅಷ್ಟೇ ಹೇಯ ಕೃತ್ಯನ ಪ್ರಚಾರ ಮಾಡಿರುವಂಥದ್ದು ಕೂಡ ಅಷ್ಟೇ ಕಾನೂನು ಅಡಿಯಲ್ಲಿ ತಪ್ಪಿದೆ. ಆದ್ದರಿಂದ SIT ಎರಡನ್ನೂ ಕೂಡ ಗಂಭೀರವಾಗಿ ತೆಗೆದುಕೋಬೇಕು. ಅದನ್ನು ಮಾಡ್ತಾಯಿಲ್ಲ, ಇದನ್ನು ಮಾಡ್ತಾಯಿಲ್ಲ. SIT ಬರೀ ದಿನನಿತ್ಯ ಒಂದೊಂದು ಸುದ್ದಿಗಳನ್ನು ಬಿಡುತ್ತಾ ಅದು ಜೀವಂತವಾಗಿಡೋ ಪ್ರಯತ್ನ ಮಾಡ್ತಾಯಿದೆ.
ಸರ್, ಅವ್ರಿಗೆ ಬೇಲ್ ಆಗಿದೆ ಸರ್.